ಒಂದು ದೂರದೃಷ್ಟಿಯುಳ್ಳ ವಿಷನರಿ ಬಜೆಟನ್ನು ಮಂಡಿಸಿದಂಥ ನನ್ನ ಸರ್ಕಾರಕ್ಕೆ ನನ್ನ ಮುಖ್ಯಮಂತ್ರಿಗಳಿಗೆ ನನ್ನ ಉಪಮುಖ್ಯಮಂತ್ರಿಗಳಿಗೆ ನನ್ನ ಸಚಿವರಿಗೆ ಪ್ರತಿಯೊಂದು ನನ್ನ ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಬಸವಣ್ಣವ್ರು ಹನ್ನೆರಡನೇ ಶತಮಾನದಲ್ಲೇ ಹೇಳಿದ್ರು ಉಳ್ಳವರು ಶಿವಾಲಯ ಮಾಡುವರಯ್ಯ ನಾನೇನು ಮಾಡಲಯ್ಯ ಬಡವನಯ್ಯ ಎನ್ನ ಕಾಲೇ ಕಂಬ ಎನ್ನ ದೇಹವೇ ದೇಗುಲ ಶಿರವೇ ಒನ್ನ ಕಳಶವಯ್ಯ ಕೂಡಲ ಸಂಗಮ ದೇವ ಅಂತ ಭಾಳಷ್ಟು ಜನ ದೇವಾಲಯಕ್ಕೆ ಹೋಗೋ ಶಕ್ತಿ ಇದ್ದವರು ದೇವಾಲಯಕ್ಕೆ ಹೋಗ್ತಾರೆ ಇರೋರು ತನ್ನ ದೇಹವನ್ನೇ ದೇವಾಲಯ ಅಂದ್ಕೊಂಡು ಬದುಕ್ತಕ್ಕಂಥ ಕೋಟ್ಯಂತರ ಬಡವರಿಗೆ ಇವತ್ತು ನಮ್ಮ ಗ್ಯಾರಂಟಿಗಳು ಇನ್ಸ್ಪಿರೇಷನ್ ಆಗಿದೆ ಅಂಥ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದಂತ ನನ್ನ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ ಇವತ್ತು ವ್ಯವಸಾಯಕ್ಕೆ ತೋಟಗಾರಿಕೆಗೆ ನನ್ನ ಸರ್ಕಾರ ಭಾಳಷ್ಟು ಆದ್ಯತೆಯನ್ನು ಕೊಟ್ಟಿದೆ ಈ ಬಜೆಟ್ ಅಲ್ಲಿ ನಲವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು ಪುಷ್ಪ ಬೆಳೆಗಳ ಮಾರಾಟ ಮತ್ತು ರಫ್ತನ್ನು ಉತ್ತೇಜನ ಮಾಡೋದಕ್ಕೆ ಒಂದು ಯೋಜನೆಯನ್ನು ರೂಪಿಸಿದೆ ಇದರಿಂದ ವಿಶೇಷವಾಗಿ ಫಲಪುಷ್ಪಗಳ ನಗರಿ ಅಂತ ಕರೆಸ್ಕೊಳ್ಳೋ ನನ್ನ ಚಿಕ್ಕಬಳ್ಳಾಪುರಕ್ಕೂ ನನ್ನ ಚಿಕ್ಕಬಳ್ಳಾಪುರದ ರೈತರಿಗೂ ಇದು ಬಹಳಷ್ಟು ಸಹಕಾರಿಯಾಗುತ್ತೆ ಅಂತ ಇವತ್ತು ಏಷ್ಯಾದಲ್ಲೇ ಅತಿ ಹೆಚ್ಚು ರೇಷ್ಮೆ ಬೆಳೀತಕ್ಕಂಥ ರಾಮನಗರ ಶಿಡ್ಲಘಟ್ಟ ಇವತ್ತು ಈಗಾಗಲೇ ಒಂದು ನೂರೈವತ್ತು ಕೋಟಿ ಬಿಡುಗಡೆಯಾಗಿದೆ ಇವತ್ತು ಮತ್ತಷ್ಟು ಐಟೆಕ್ ಇದು ಮಾಡೋದಕ್ಕೆ ಇನ್ನೂರೈವತ್ತು ಕೋಟಿಗಳನ್ನ ನನ್ನ ಸರ್ಕಾರ ಬಿಡುಗಡೆ ಮಾಡಿ ವ್ಯವಸಾಯಕ್ಕೆ ತೋಟಗಾರಿಕೆ ಲೆಕ್ಕಕ್ಕೆ ರೇಷ್ಮೆಗೆ ಭಾಳಷ್ಟು ಉತ್ತೇಜನ ಕೊಟ್ಟಿದೆ ಇವತ್ತು ಬರಗಾಲ ಜಿಲ್ಲೆ ಬರಪೀಡಿತ ಜಿಲ್ಲೆಗಳಾದಂಥ ಚಿಕ್ಕಬಳ್ಳಾಪುರ ಕೋಲಾರ ಭಾಳಷ್ಟು ಜಿಲ್ಲೆಗಳಿಗೆ ಎತ್ತಿನ ಒಳೆ ನಮ್ಮ ಭವಿಷ್ಯ ಎತ್ತಿನ ಒಳೆ ಯೋಜನೆ ನಮ್ಮ ರೈತರ ಭವಿಷ್ಯ ಈ ಸಂದರ್ಭದಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೂ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ ಇಂಥ ಒಂದು ಯೋಜನೆಯನ್ನು ಕಳೆದ ಹತ್ತು ಹದಿನೈದು ವರ್ಷಗಳ ಹಿಂದೆಯೇ ಸರ್ಕಾರದ ಮುಂದಿಟ್ಟು ಆ ಯೋಜನೆ ಇವತ್ತು ಅನುಷ್ಠಾನ ಆಗ್ತಿದೆ ನಾನು ವೀರಪ್ಪ ಮೊಯ್ಲಿ ಸಾಹೇಬ್ರಿಗೂ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ ಇವತ್ತು ಎತ್ತಿನೇಳೆ ಪ್ರೀ ಕಮಿಷನಿಂಗ್ ಟೆಸ್ಟ್ ಮಾಡಿ ಚಾಲನೆಗೊಳಿಸ್ತೀವಿ ಅಂತ ನಮ್ಮ ಸರ್ಕಾರ ಬಜೆಟಲ್ಲಿ ಘೋಷಿಸಿದೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಭದ್ರಾ ಮೇಲ್ದಂಡೆ ಯೋಜನೆ ಆಗ್ಬೋದು ಇವತ್ತು ಸಾಕಷ್ಟು ಯೋಜನೆಗಳಿಗೆ ನನ್ನ ಸರ್ಕಾರ ಕೊಡ್ತಿದೆ ಡಾಕ್ಟರ್ ಮನಮೋಹನ್ ಸಿಂಗ್ನವರ ಯು ಪಿ ಎ ಒನ್ ಗೌರ್ಮೆಂಟ್ ಯು ಪಿ ಎ ಟೂ ಅಲ್ಲಿ ನಾವು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ತಂದು ಬಡವರಿಗೆ ಹಕ್ಕಿ ಕೊಡತಕ್ಕಂಥದ್ದು ಆ ಫುಡ್ ಆಕ್ಟ್ ಆ್ಯಕ್ಟ್ನ ತಂದಂಥ ಆವತ್ತಿನ ಯು ಪಿ ಎ ಒನ್ ಯು ಪಿ ಎ ಸರ್ಕಾರ ಅದರ ನಂತರ ಬಂದ ಸರ್ಕಾರಗಳು ಶಾಂತಾರಾಮ್ ಕಮಿಟಿಯನ್ನು ಹಾಕಿ ಆ ಶಾಂತಾರಾಮ್ ಕಮಿಟಿಯಿಂದ ಬಡವರು ಹೊಟ್ಟೆ ಮೇಲೆ ಹೊಡಿತು ಆ ಸರ್ಕಾರಗಳಿಗೆ ಖಂಡಿತವಾಗೂ ಆ ತೀರ್ಮಾನವನ್ನು ವಿರೋಧ ವ್ಯಕ್ತಪಡಿಸ್ತಾ ನಂತರ ಇವತ್ತು ಭಾಳ ಸಂದರ್ಭದಲ್ಲಿ ಇವತ್ತು ಈ ನೀಟ್ ಇ ಟಿ ಜೆ ಡಬ್ಲ್ಇ ಬರೆಯುವ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳಿಗೆ ನೀಟ್ ಕೋಚಿಂಗ್ನ ಉಚಿತವಾಗಿ ಕೊಡೋದಕ್ಕೆ ನನ್ನ ಸರ್ಕಾರ ತೀರ್ಮಾನ ತಗೊಂಡಿದೆ ಈ ವಿಚಾರವಾಗು ನನ್ನ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ ಇವತ್ತು ಬ್ಯಾಕ್ವರ್ಡ್ ಕ್ಲಾಸ್ ಒ ಬಿ ಸಿ ನಮ್ಮ ರಾಜ್ಯವನ್ನು ದೊಡ್ಡ ಮಟ್ಟದಲ್ಲಿ ಪ್ರತಿನಿಧಿಸುತ್ತೆ ಶ್ರೀ ಕ್ಷೇತ್ರ ಕೈವಾರ ತಾತನವರ ಆಶೀರ್ವಾದದಿಂದ ನನ್ನಂತ ಬ್ಯಾಕ್ವರ್ಡ್ ಕ್ಲಾಸ್ ಹುಡುಗರು ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬ್ಯಾಕ್ವರ್ಡ್ ಕ್ಲಾಸ್ಗೆ ನಾಲ್ಕು ಕ್ರಮಗಳನ್ನ ಕೈಗೊಂಡಿದ್ದಾರೆ ಅಂದರೆ ಅಂಡ್ರೆಡ್ ಸ್ಟ್ರೆಂತ್ ಇರ್ತಕ್ಕಂಥ ಎಪ್ಪತ್ತೈದು ಬಾಯ್ಸ್ ಹಾಸ್ಟೆಲ್ ಎಪ್ಪತ್ತೈದು ಗರ್ಲ್ಸ್ ಹಾಸ್ಟೆಲ್ನ ರೂಪಿಸ್ತಿದ್ದಾರೆ ಇದು ಹೋಗು ನಮ್ಮ ಸರ್ಕಾರ ಬ್ಯಾಕ್ವರ್ಡ್ ಕ್ಲಾಸಸ್ ಪರವಾಗಿ ನಿಂತಿದೆ ಅಂತ ಇವತ್ತು ನೂರೈವತ್ತು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನೆಲೆಗಳನ್ನ ಘೋಷಿಸಿದೆ ಇದಕ್ಕೂ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ ಇವತ್ತು ಐ ಐ ಎಮ್ ಬಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಬಿಸ್ನೆಸ್ ಸ್ಕೂಲ್ ಸಹಯೋಗದೊಂದಿಗೆ ಅಂದರೆ ಇನ್ಕ್ಯುಬೇಷನ್ ಕೇಂದ್ರಗಳನ್ನ ಉದ್ಯಮಿಗಳನ್ನ ಉತ್ತೇಜಿಸಲು ಇವತ್ತು ನಮ್ಮ ಶಾಲೆಗಳಲ್ಲಿ ಎ ಫಾರ್ ಆಪಲ್ ಬಿ ಫಾರ್ ಬ್ಯಾಟ್ ಸಿ ಫಾರ್ ಕ್ಯಾಟ್ ಅಂತಲೇ ಟೀಚ್ ಮಾಡ್ತಿದ್ವಿ ಆದರೆ ನಮ್ಮ ಬಿಸ್ನೆಸ್ ಎಂಟರ್ಪ್ರಿನರ್ಸ್ಗೆ ಎ ಫಾರ್ ಅಸೆಟ್ ಬಿ ಫಾರ್ ಬಿಸ್ನೆಸ್ ಸಿ ಫಾರ್ ಕರೆನ್ಸಿ ಅನ್ನೋದನ್ನು ನಮ್ಮ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳಿಗೆ ಹೇಳಿಕೊಟ್ರೆ ಅದು ಖಂಡಿತವಾಗೂ ಮತ್ತಷ್ಟು ಎಂಟರ್ಪ್ರನರ್ಸ್ ಬರಕ್ಕೆ ಸಾಧ್ಯ ಆಗುತ್ತೆ ನಾವು ಶಾಲಾ ಮಟ್ಟದಲ್ಲಿ ಕಾಲೇಜ್ ಮಟ್ಟದಲ್ಲಿ ಬಿಸಿನೆಸ್ಕಿಲ್ಸ್ ನ ರೂಪಿಸಬಹುದು ನಾನು ಬಹಳಷ್ಟು ಜನ ವಿಶೇಷವಾಗಿ ನನ್ನ ಕನ್ನಡ ಮಾಧ್ಯಮದ ಶಾಲೆಯ ವಿದ್ಯಾರ್ಥಿಗಳಿಗೆ ಹೇಳಕ್ಕೆ ಬಯಸ್ತೇನೆ ಸಭಾಧ್ಯಕ್ಷರ ಕನ್ನಡ ಮಾಧ್ಯಮದಲ್ಲಿ ಶಾಲೆಯಲ್ಲಿ ಓದ್ದೆ ಇವತ್ತು ನನಗೆ ಇಂಗ್ಲಿಷ್ ಸರಿಯಾಗಿ ಬರಲ್ಲ ಕನ್ನಡ ಬರುತ್ತೆ ಮೋಸ್ಟ್ಲಿ ಇಂಗ್ಲಿಷ್ ಏನಾದ್ರು ತುಂಬಾ ಚೆನ್ನಾಗಿ ಬಂದಿದ್ರೆ ಕೆಲಸ ಸಿಗ್ಬಿಡೋದೇನೋ ಸೊ ಇಂಗ್ಲಿಷ್ ಬರಲಿಲ್ಲ ಕನ್ನಡ ಮಾತ್ರ ಬಂತು ಅದಕ್ಕೆ ಇವತ್ತು ನನ್ನ ಕಂಪ್ನಿಯಲ್ಲಿ ಐನೂರ ಐವತ್ತು ಮಂದಿಗೆ ಕೆಲಸ ಕೊಡಕ್ಕೆ ಸಾಧ್ಯ ಆಗ್ತಿದೆ ಆ ಬಿಸ್ನೆಸ್ ಸ್ಕಿಲ್ಸ್ ನ ಕಲ್ತಿದ್ದ ಇವತ್ತೊಂದು ಒಂದು ದೊಡ್ಡ ಸಾಧ್ಯ ಆಯ್ತು ಇಂತ ಒಂದು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇರೋದ್ರಿಂದ ನನ್ನ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಇವತ್ತು ಮೆಟ್ರೋ ರೈಲ್ನ ದೇವನಹಳ್ಳಿವರೆಗೂ ತಂದಿದ್ದಾರೆ ನನಗೆ ಖಂಡಿತವಾಗೂ ನನ್ನ ಸರ್ಕಾರದ ಮೇಲೆ ಭರವಸೆ ಇದೆ ನನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮೇಲೆ ಭರವಸೆ ಇದೆ ಮುಂದಿನ ದಿನಗಳಲ್ಲಿ ಈ ಮೆಟ್ರೋ ರೈಲನ್ನ ಚಿಕ್ಕಬಳ್ಳಾಪುರದವರೆಗೂ ವಿಸ್ತರಣೆ ಆಗುತ್ತೆ ನಾನು ಭಾವಿಸ್ತಾ ಇದ್ದೀನಿ ಭವಿಷ್ಯದ ನೋಯ್ಡಾ ಆಗಿ ನನ್ನ ಚಿಕ್ಕಬಳ್ಳಾಪುರ ಪರಿವರ್ತನೆ ಆಗಿರಲಿದೆ ಬ್ಯಾಂಗ್ಳೂರಿಗೆ ಆಲ್ಟರ್ನೇಟ್ ಸಿಟಿ ಆಗಿ ಚಿಕ್ಕಬಳ್ಳಾಪುರ ಬೆಳವಣಿಗೆ ಆಗೋದ್ರಲ್ಲಿ ಸಂಶಯ ಇಲ್ಲ ಈ ನಿಟ್ಟಿನಲ್ಲಿ ನನ್ನ ಸರ್ಕಾರದ ಮೇಲೆ ಭರವಸೆ ಇದೆ ಮುಂದಿನ ದಿನಗಳಲ್ಲಿ ಮೆಟ್ರೋ ಚಿಕ್ಕಬಳ್ಳಾಪುರದವರೆಗೂ ಬರುತ್ತೆ ಅಂತ ಇವತ್ತು ಅಂಗನವಾಡಿಗಳಲ್ಲಿ ಭಾಳಷ್ಟು ಹಿಂದುಳಿದ ವರ್ಗದ ಮಕ್ಕಳೇ ಅಂಗನವಾಡಿಗೆ ಹೋಗ್ತಾರೆ ಸ್ವಲ್ಪ ರಿಚ್ ಕ್ಲಾಸ್ ಅವರು ಪ್ರೀ ಸ್ಕೂಲ್ ಅಂತ ಹೊಲ್ಟೋಗ್ತಾರೆ ಭಾಳಷ್ಟು ಜನ ಗ್ಯಾರಂಟಿಗಳು ವಿರೋಧಿಸ್ತಾ ಇದ್ದಾರೆ ಮೋಸ್ಟ್ಲಿ ನಮ್ಮ ಗ್ಯಾರಂಟಿಗಳು ರಿಚ್ ಪೀಪಲ್ ಮೇ ಕ್ರಿಟಿಸೈಸ್ ಬಟ್ ಗ್ಯಾರಂಟಿ ಇಂದ ವಿ ಬಿಕಮ್ ರಿಚ್ ಇನ್ ದ ಹಾರ್ಟ್ ಆಫ್ ದ ಪೂವರ್ ನಾವು ಬಡವರ ಹೃದಯದಲ್ಲಿ ಶ್ರೀಮಂತರಾಗಿದ್ದೀವಿ ಗ್ಯಾರಂಟಿ ಯೋಜನೆಗಳಿಂದ ನಾನು ಸರ್ಕಾರಕ್ಕೆ ಇವತ್ತು ನಮ್ಮ ಸರ್ಕಾರದ ವಿಷನ್ ನೋಡಿ ಸಭಾಧ್ಯಕ್ಷರೇ ಸೆರೆಬ್ರಲ್ ಪ್ಯಾಲ್ಸಿ ಮಸ್ಕ್ಯುಲರ್ ಡಿಸ್ಟ್ರೋಪಿ ಪಾರ್ಕಿನ್ಸನ್ ಅನ್ ಡಿಸೀಸಸ್ ಮಲ್ಟಿಪಲ್ ಸ್ಕ್ಲಿರಾಸಿಸ್ ಇಂಥ ಕಾಯಿಲೆಗಳು ಐಡೆಂಟಿಫೈ ಮಾಡೋದೇ ಕಷ್ಟ ಅಂಥವ್ರು ಇವತ್ತು ಸಹಾಯಧನವನ್ನು ಎಕ್ಸ್ಟೆಂಡ್ ಮಾಡ್ತಿದೆ ಇವತ್ತು ನನ್ನ ಸರ್ಕಾರ ಇಂಥ ಒಂದು ಬಜೆಟ್ ಮಂಡಿಸಿದ್ದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ವಿಶೇಷವಾಗಿ ನನ್ನೆಲ್ಲ ಬಿಜೆಪಿಯ ಶಾಸಕರಿಗೆ ಪ್ರತಿಪಕ್ಷದವರಿಗೆ ವಿನಂತಿಸ್ತೇನೆ ಇಂಥ ಒಂದು ಅದ್ಭುತವಾದ ಬಜೆಟ್ ಅನ್ನ ದಯವಿಟ್ಟು ಸಹಕರಿಸಿ ಇಂಗ್ಲಿಷ್ ಅಲ್ಲಿ ಒಂದು ಮಾತಿದೆ ಸಭಾಧ್ಯಕ್ಷರೇ ಇಫ್ ದ ಪೀಪಲ್ ಶೇಕ್ಸ್ ದ ನೆಸ್ಟ್ ದೇ ಆರ್ ಪ್ರಿಪೇರಿಂಗ್ ಟು ಫ್ಲೈ ಹೈಯರ್ ಅಂತ ಮೋಸ್ಟ್ಲಿ ನಮ್ಮ ಸರ್ಕಾರದ ಯೋಜನೆಗಳನ್ನ ಪ್ರತಿಪಕ್ಷದವ್ರು ಅಲುಗಾಡಿಸ್ ಟ್ರೈ ಮಾಡಿದ್ರು ನಾವು ಜನರ ಮನಸ್ಸಲ್ಲಿ ಮತ್ತಷ್ಟು ಬೆಳೀತಾ ಇರ್ತೀವಿ ಅಂತ ಹೇಳ್ತಾ ನನ್ನ ಸರ್ಕಾರಕ್ಕೆ ಪ್ರತಿಯೊಂದು ಶಾಸಕರಿಗೆ ಇಂಥ ಬಜೆಟ್ ಅನ್ನ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ನನ್ನ ಸರ್ಕಾರ ಇವತ್ತು ಫುಡ್ ಸೆಕ್ಯೂರಿಟಿಯಿಂದ ಹಿಡಿದು ಬಹಳಷ್ಟು ಯೋಜನೆಗಳನ್ನ ತಂದಿದೆ ಇಂಥ ಬಜೆಟ್ ಕೊಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಪ್ರತಿಯೊಬ್ಬರನ್ನ ಸ್ಮರಿಸ್ತಾ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ ಸಭಾ